ಕರ್ನಾಟಕದಲ್ಲಿ ಒಂದು ರಾಜ್ಯ ಸರ್ಕಾರ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ದೈಹಿಕವಾಗಿ ಮಾತ್ರ ಬಳಲಿಲ್ಲ, ಸಿದ್ದರಾಮಯ್ಯನವರನ್ನ ಮಾನಸಿಕವಾಗಿ ಬಳಲುವ ದೃಷ್ಟಿಯಿಂದ ಸಾಕಷ್ಟು ತೊಂದರೆಗಳನ್ನು ಮಾಡ್ತಿದ್ದಾರೆ. ಕೆ ಎನ್ ರಾಜಣ್ಣ ಅವ್ರನ್ನ ಇಟ್ಕೊಂಡು, ಜಾರಕಿಹೊಳಿ ಅವ್ರನ್ನ ಇಟ್ಕೊಂಡು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾತ್ರೋರಾತ್ರಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇಡೀ ರಾಜ್ಯದ ರಾಜಕಾರಣವನ್ನ ಹಾಳಗಡುವಂತ ಕೆಲಸ ಮಾಡ್ತಿದ್ದಾರೆ. ನಿಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೇನೆ. ಯಾವ ರೀತಿ ನಡೀತು, ಯಾವ ಪುರುಷಾರ್ಥವನ್ನು ಇವರು ಸದನವನ್ನ ನಡೆಸುವ ಮೂಲಕ ಸಾಧಿಸಿದ್ರು ಅಂತ ನನ್ಗೆ ಇವತ್ತಿನವ್ರು ಗೊತ್ತಾಗ್ಲಿಲ್ಲ. ಏನು ಇಡೀ ಸದನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ನೀವು ಸಾಧಿಸಿದ್ದೇನು? ಬಜೆಟ್ ಮಂಡನೆ ಮಾಡುವ ಮೂಲಕ ಬಜೆಟ್ ಯಾರಿಗಾಗಿ ಮಂಡನೆ ಮಾಡಿದ್ರಿ ಅನ್ನುವಂತ ಭಾವನೆ ನಿರ್ಮಾಣ ಮಾಡಿದ್ರೆ, ಬಜೆಟ್ ಇದು ರಾಜ್ಯದ ಜನತೆಗಾಗಿ ಅಲ್ಲ, ಕಾಂಗ್ರೆಸ್ಸಿನ ಮತ ಬ್ಯಾಂಕ್ ಅನ್ನ ಗಟ್ಟಿಗೊಳಿಸೋ ದೃಷ್ಟಿಯಿಂದ, ಅಲ್ಪಸಂಖ್ಯಾತರ ತುಷ್ಟೀಕರಣ ದೃಷ್ಟಿಯಿಂದ ಇಡೀ ರಾಜ್ಯದ ಜನಸಾಮಾನ್ಯರು ಕೂಡ ಇದೊಂದು ಹಲಾಲ್ ಬಜೆಟ್ ಅನ್ನುವಂತ ಕರೆಯುವ ಮಟ್ಟಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣದ ಬಜೆಟ್ ಮಂಡನೆ ಮಾಡಿದ್ರೆ, ಇಡೀ ರಾಜ್ಯದ ಜನತೆಯ ಬೇಡಿಕೆಗಳನ್ನ ಕನಿಷ್ಠ ಪಕ್ಷ ಹೋಗ್ಲಿ, ರಾಜ್ಯದ ಜನತೆಯ ಬೇಡಿಕೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರ ಬೇಡಿಕೆಗಳನ್ನು ಕೂಡ ಈ ಬಜೆಟ್ ನಲ್ಲಿ ಅವರು ಕೊಡ್ಲಿಕ್ಕಾಗಿಲ್ಲ. ನೀವು ಯಾವುದೇ ಕಾಂಗ್ರೆಸ್ಸಿನ ಶಾಸಕರನ್ನು ಹೋಗಿ ನೀವು ಒಂದ್ಸಲ ಮುಟ್ಟಿ ನೋಡಿ, ಸರ್ ನಿಮ್ಮ ಕ್ಷೇತ್ರಕ್ಕೆ ನೀವ್ ಏನ್ ತಂದಿರಿ ಅಂತ ಒಂದೇ ಪ್ರಶ್ನೆ ಮಾಡ್ರಿ. ನಾನು ಭಾರಿ ಕಷ್ಟ ಅನ್ಸಿದ್ದೇನು ಅಂತ ಹೇಳಿದ್ರೆ, ಯಾವುದೇ ಕಾಂಗ್ರೆಸ್ಸಿನ ಶಾಸಕರಿಗೆ ಶಾಸಕಾಂಗ ಪಕ್ಷದಲ್ಲೂ ಧ್ವನಿ ಇರದೇ ಇರುವ ಹಾಗೆ, ಸದನದಲ್ಲೂ ಧ್ವನಿ ಇರದೇ ಇರುವ ಹಾಗೆ, ಬೆಳಗಾವಿಯ ಬಜೆಟ್, ಬೆಳಗಾವಿಯ ಸದನದ ಸಂದರ್ಭದಲ್ಲಿ ಕೊನೆ ನಾಲ್ಕು ದಿನ ಯಾವ್ದಕ್ಕೆ ಹಾಳು ಮಾಡಿದ್ರು? ಅನಗತ್ಯ ವಿವಾದಗಳಿಗಾಗಿ ಹಾಳು ಮಾಡಿದ್ರು. ಈ ಸದನಲ್ಲೂ ಕೂಡ ಬಜೆಟ್ ನಿಂದ ಜನರ ಗಮನವನ್ನ ನಾವು ಹಲಾಲ್ ಬಜೆಟ್ ಕೊಟ್ಟಿದೀವಿ ಅಂತ ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಿದ್ದಾರೆ. ಗಮನವನ್ನ ಬೇರೆಡೆಗೆ ತಿರುಗಿಸೋ ದೃಷ್ಟಿಯಿಂದ ಇವತ್ತು ಪ್ರಜಾವಾಣಿಯವರು ಬಹಳ ಚಂದ ಬರ್ದಾರ, ಮಧುಜಾಲ ಅಂತೇಳಿ ಹನಿ ಟ್ರ್ಯಾಪ್ ಅನ್ನುವಂತ ಕಥೆಯನ್ನು ಕಟ್ಟಿಬಿಟ್ಟು ಇಡೀ ರಾಜ್ಯದ ಜನತೆಯ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಅಧಿನಾಯಕ ಯಾರೀಗ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅಲ್ಲ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ. ನೋಡ್ರಿ, ಕಾಂಗ್ರೆಸ್ನೊಳಗೆ ಏನ್ ನಡೀತಿದೆ ಅಂತ ಜನಸಾಮಾನ್ಯರಿಗೂ ಅರ್ಥ ಆಗದೆ ಇರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿ ಕಾಲು ಹಿಡಿದುಕೊಳ್ಳುವಂತ ಪರಿಸ್ಥಿತಿ. ಕಾಲು ಬೀಳ್ತೇವೆ, ನೀವು ಹನಿ ಟ್ರ್ಯಾಪಿನ ವಿಷಯ ಚರ್ಚೆ ಮಾಡಬೇಡಿ ಅಂತ ಹೊರಗಡೆ ಬಂದ ನಂತರ ಮಾಧ್ಯಮದವ್ರಿಗೆ ಅವ್ರು ಹೇಳಿದ್ದೇನು, ಹನಿ ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಮಾಡಲ್ಲ, ನಾನು ರಿಯಾಕ್ಟ್ ಮಾಡಲ್ಲ ಅಂತೇಳಿ. ಸ್ವಾಮಿ, ನಿಮ್ ಪಕ್ಷದ ಹಲವಾರು ಜನ ಸಚಿವರು, ಈ ಜಿಲ್ಲೆ ಉಸ್ತುವಾರಿ ಸಚಿವರನ್ನು ಸೇರಿದಂತೆ ಹನಿ ಟ್ರ್ಯಾಪ್ ವಿಷಯದೊಳಗ ಏನೆಲ್ಲ ರಿಯಾಕ್ಟ್ ಮಾಡಿದಾರೆ ಅಂತೇಳಿ ಎ I C C ಅಧ್ಯಕ್ಷರು ಒಂದ್ಸಲ ಗಮನಿಸ್ಬೇಕಂತ ಭಾವಿಸ್ತೇನೆ. ಆದ್ರೆ ನಿಮ್ಗೆ ಯಾರಿಗೂ ಅನ್ನಿಸ್ತಿಲ್ಲ, ನಿಮ್ ಪಕ್ಷದ ಶಾಸಕರು ಸರ್ಕಾರವೇ ನಿಂತ್ಕೊಂಡಂಗ ಒಬ್ಬ ಮಂತ್ರಿ ಅಲ್ಲಿ ನಿಂತ್ಕೊಂಡು ಏನೇ ಮಾತಾಡ್ತಾನಂದ್ರೆ ಅದು ಸರ್ಕಾರದ ನಿಲುವು ಆಗ್ತದೆ ಸದನದಲ್ಲಿ. ಒಬ್ಬ ಮಂತ್ರಿ ಎದ್ ನಿಂತು ಹನಿ ಟ್ರ್ಯಾಪ್ ವಿಷಯದಲ್ಲಿ ಮಾತಾಡಿದಾನೆ ಅಂದ್ರೆ ಬರೀ ಆ ಮಂತ್ರಿ ವಿಷಯ ಅಲ್ಲ, ಅದು ಸದನದ ವಿಷಯ ಆಗ್ತದ. ದುರ್ದೈವೇನಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ಸಿನ ಎ I C C ಅಧ್ಯಕ್ಷರ ಫೀಲ್ಡ್ ಇಳಿಬೇಕಾಗಿ ಬಂತು, ಹನಿ ಟ್ರ್ಯಾಪ್ ವಿಷಯವನ್ನ ಚರ್ಚೆ ಮಾಡೋದು ಬೇಡ ನಾವು ಅಂತೇಳಿ.
ಕಾಂಗ್ರೆಸ್ನೊಳಗೆ ಇವತ್ತು ಒಂದ್ ಒಂದ್ ರೀತಿಯ ಆಂತರಿಕ ಕ್ಷೋಭೆ, ಯಾರು ಯಾರ ಕಡೆ ಅದಾರ ಅನ್ನುವಂತ ಲೆಕ್ಕಾಚಾರ ಹಾಕುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಬಜೆಟ್ ಇಲ್ಲ, ಬಜೆಟ್ ಇಲ್ಲದೆ ಇರುವ ಕಾರಣಕ್ಕಾಗಿ ಬೇರೆ ಕುತಂತ್ರಗಳ ಮೂಲಕ ಇರೋ ಶಾಸಕರನ್ನೇ ಹನಿ ಟ್ರಾಪಿಗೆ ಸಿಲುಕಿಸುವ ಮೂಲಕ ಕಾಂಗ್ರೆಸ್ ಹಿಡಿದಿಟ್ಕೊಳ್ಳಬೇಕಾಗಿರುವಂತ ದುಸ್ಥಿತಿ ಒಂದ್ ಕಡೆ ಆದ್ರೆ ಬಂಧುಗಳೇ, ನಾವು ಕೆಳಗೆ ಬಿದ್ದರೂ ಜಟ್ಟಿಯ ಮೀಸೆ ಮಣ್ಣಾಗ್ಲಿಲ್ಲ ಅಂತ ಸಾಧಿಸ್ಬೇಕಾಗ್ತದೆ ಅಂತ ನೋಡ್ರಿ. ಕಾಂಗ್ರೆಸ್ ಇವತ್ತು ಇಡೀ ರಾಜ್ಯದ ಜನತೆಯ ಬೆಂಬಲವನ್ನ ಕಳೆದುಕೊಂಡಿದೆ. ಆದ್ರೂ ನಮ್ಮ ಮತ ಬ್ಯಾಂಕ್ ಗಟ್ಟಿ ಮಾಡ್ಕೊಳ್ಬೇಕು ಅನ್ನುವಂತ ಹುಚ್ಚಿಗೆ ಕಡಿಮೆ ಇಲ್ಲ. ನಾನು ನೋಡಿದೆ ಸಂವಿಧಾನದ ಹದಿನಾರನೇ ಕ್ಲಾಸ್ ಏನ್ ಹೇಳ್ತದ? ಉದ್ಯೋಗದಲ್ಲಿ ಮೀಸಲಾತಿ ಅಂತ ಹೇಳಿ. ಮೀಸಲಾತಿ ಕೊಟ್ಟರು ಅದರ ಹಿಂದಿನ ಅರ್ಥ ಏನಾದ್ರೂ ಈ ಸರ್ಕಾರಕ್ಕೆ ಆಗಿದೆಯಾ? ಯಾಕೆ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಅನ್ನೋದನ್ನ ಬಹಳ ಬಹಳ ಯೋಚನಾಬದ್ಧವಾಗಿ ಉಪಯೋಗಿಸ್ಕೊಂಡಿರೋದು. ಸಂವಿಧಾನದಲ್ಲಿರುವಂತ ಶೆಡ್ಯೂಲ್ಡ್ ಕಾಸ್ಟ್, ಸಂವಿಧಾನದಲ್ಲಿ ಪಟ್ಟಿ ಮಾಡಿರುವಂತ ಕಾಸ್ಟ್ಗಳಿಗೆ ಕೊಡಬೇಕು ಅಂತೇಳಿ. ಈ ದೇಶದೊಳಗೆ ಏನೋ ಒಂದು ನಿರಂತರವಾಗಿರುವಂತಹ ಅಸಮಾನತೆ ವ್ಯವಸ್ಥೆ ಇತ್ತು. ಆ ಅಸಮಾನತೆ ವ್ಯವಸ್ಥೆಯಿಂದ ಒಂದು ಬಹಳ ದೊಡ್ಡ ಸಮುದಾಯವನ್ನ ಎದುರಿಸಬೇಕು, ಮೇಲೆತ್ತಬೇಕು ಅನ್ನುವಂತ ಸದುದ್ದೇಶದೊಂದಿಗೆ ಸಂವಿಧಾನದ ಕರ್ತವಾಗಿರುವಂತಹ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಶೆಡ್ಯೂಲ್ ಮಾಡಿ ಯಾವ್ಯಾವ ಕಾಸ್ಟ್ ಅನ್ನ ಆ ಶೆಡ್ಯೂಲ್ ಅಲ್ಲಿ ಸೇರಿಸಬೇಕು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾ ಈ ವೇದಿಕೆ ಮೂಲಕ ಕಾಂಗ್ರೆಸ್ನವ್ರು ಕೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರುವಂತಹ ಶೆಡ್ಯೂಲ್ ಅಲ್ಲಿ ನೀವ್ ಹೇಳಿರುವ ಅಲ್ಪಸಂಖ್ಯಾತರ ಹೆಸರುಗಳಿವೆಯಾ? ನೀವ್ ಯಾರಿಗೆ ದ್ರೋಹವನ್ನು ಮಾಡ್ತಿದ್ದೀರಿ? ಆ ಶೆಡ್ಯೂಲ್ ನಲ್ಲಿ ಇರದೇ ಇರುವಂತವ್ರಿಗೆಲ್ಲ ನೀವು ಮೀಸಲಾತಿ ಕೊಡುವಂತ ಪ್ರಯತ್ನ ಮಾಡಿದ್ರೆ ಅದು ಸಂವಿಧಾನಕ್ಕೆ ಬಗೆದ ದ್ರೋಹ ಮಾತ್ರ ಅಲ್ಲ, ಅದು ಬರೀ ಅಂಬೇಡ್ಕರ್ಗೆ ಬಗೆದ ದ್ರೋಹ ಅಲ್ಲ, ಇಡೀ ಶೆಡ್ಯೂಲ್ ಕಾಸ್ಟ್ ನಲ್ಲಿ ಯಾರ್ಯಾರು ಪಟ್ಟಿಯಲ್ಲಿದ್ದಾರೋ ಅವರೆಲ್ಲ ಆ ಎಲ್ಲ ಸಮುದಾಯಗಳಿಗೆ ಒಂದು ಬಗೆಯುತ್ತಿರುವಂತ ದ್ರೋಹ ಆಗ್ತದೆ. ಮೇಲ್ನೋಟಕ್ಕೆ ನಾಲ್ಕು ಪರ್ಸೆಂಟ್ ಅನಿಸಬಹುದು, ಮೇಲ್ನೋಟಕ್ಕೆ ನಾಲ್ಕು ಪರ್ಸೆಂಟೇಜ್ ಗುತ್ತಿಗೆಗಳಲ್ಲಿ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅನ್ನುವಂತ ಕಾನೂನು ಮಾಡಿರಬಹುದು. ಅದರ ದೂರಗಾಮಿ ಪರಿಣಾಮಗಳು ಈ ಮೀಸಲಾತಿ ಅನ್ನುವಂತ ಚರ್ಚೆಗೆ ಧಕ್ಕೆ ತರುವಂತ ಒಂದು ಕೆಟ್ಟ ಹುನ್ನಾರಕ್ಕೆ ಈ ಸರ್ಕಾರ ಕೈ ಹಾಕಿದೆ. ಇಡೀ ಮೀಸಲಾತಿ ಯಾರಿಗೆ ಸಿಗಬೇಕು ಯಾರಿಗೆ ಸಿಗಬಾರದು ಅನ್ನುವಂತ ಚರ್ಚೆಯನ್ನು ಹುಟ್ಟಾಕುವಂತ ದುರುದ್ದೇಶದೊಂದಿಗೆ ಶೆಡ್ಯೂಲ್ ಅಲ್ಲಿ ಇರದೇ ಇರುವಂತರಿಗೆ ಮೀಸಲಾತಿ ಕೊಡುವಂತ ಕೆಲಸ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ನೇತೃತ್ವದೊಳಗ ಅವರ ಆಂತರಿಕ ಜಗಳದಿಂದ ಮೇಲೆ ಬರುವ ಸಲುವಾಗಿ ಇದನ್ನ ಊರುಗೋಲನ್ನಾಗಿ ಬಳಸಿಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದಾರೆ. ಬಂಧುಗಳೇ, ಕೊನೆಗೂ ಕಾಂಗ್ರೆಸ್ ಕ್ಯಾರೆಕ್ಟರ್ ಯಾವುದು ಅಂತ ಹೇಳಿದ್ರೆ ಅದೇ ಹನಿ ಜಾಲ, ಅದೇ ಮಧುಜಾಲ, ಅದೇ ಹನಿ ಟ್ರ್ಯಾಪ್. ಇದು ಕಾಂಗ್ರೆಸ್ಸಿನ ವ್ಯಕ್ತಿತ್ವ. ಕಾಂಗ್ರೆಸ್ ಈ ವ್ಯಕ್ತಿತ್ವದಿಂದ ಮೇಲೆ ಏಳಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಈ ವ್ಯಕ್ತಿತ್ವದಿಂದ ಮೇಲೆ ಏಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರಿಗೆ ಬೇಕಾಗಿದೆ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದೀವಿ ಅಂತ ಅವ್ರು ಬಹಳ ಪಕ್ಕಾ ಗೊತ್ತಿದೆ. ನಾಲ್ಕು ಪರ್ಸೆಂಟೇಜ್ ಈ ಸದನದಲ್ಲಿ ಕೊಟ್ಟರು ಕೂಡ ಹಲವಾರು ಈ ದೇಶದ ಸದನಗಳಲ್ಲಿ ಈ ರೀತಿ ಯಾವಾಗ ಯಾವಾಗ ಆಯಾ ಪಕ್ಷಗಳು ಅಧಿಕಾರ ಕಳ್ಕೊಳ್ತೇವೆ ಅನ್ನೋಂತ ಭಯ ಬಂದಿದೆ. ಯಾವಾಗ ಯಾವಾಗ ನಾವು ನಾವು ಸರ್ಕಾರದಿಂದ ನಮ್ಮನ್ನು ಒತ್ತು ಕೆಳಗಿಳಿಸ್ತಾರೋ ಅಂತ ಸ್ಥಿತಿ ಬಂದಿದೆ. ಅವಾಗೆಲ್ಲ ಆ ರಾಜ್ಯಗಳಲ್ಲಿ ಈ ರೀತಿಯ ಮೀಸಲಾತಿ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನಗಳಿಗೆ ಆಗಾಗಿನ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಕಪಾಳ ಮೋಕ್ಷ ಮಾಡಿದೆ ಅನ್ನುವಂಥದ್ದು ಈ ದೇಶದ ಇತಿಹಾಸ ಇದೆ. ಇದೆಲ್ಲವೂ ಕೂಡ ಇವ್ರು ಕಳ್ಳಾಟ ಮಾಡ್ತಿರೋದು ಯಾವುದಕ್ಕಾಗಿ?
ಅಧಿಕಾರದಲ್ಲೇ ಸಿದ್ದರಾಮಯ್ಯ ಮುಂದುವರಿಯಬೇಕು ಅನ್ನೋದಕ್ಕಾಗಿ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವ್ರ ಕೈಯಲ್ಲಿರುವಂತಹ ಅಧಿಕಾರವನ್ನ ಒದ್ದು ಕಿತ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಎಲ್ಲಾ ಕಳ್ಳಾಟಗಳನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈ ರಾಜ್ಯದ ಜನತೆಗೆ ಎಲ್ಲ ಅರ್ಥ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಜನ ಅರ್ಥ ಮಾಡ್ಕೊಂಡ್ರು ಮಾತಾಡ್ತಿಲ್ಲ. ಜನರಿಗೂ ಗೊತ್ತಿದೆ ಯಾವಾಗ ನಿಮ್ಮ ಕೈಯಿಂದ ಒದ್ದು ಈ ಅಧಿಕಾರ ಕಿತ್ಕೊಳ್ಬೇಕು ಅನ್ನೋಂಥದ್ದು ಜನತೆಗೂ ಗೊತ್ತಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ರಾಜ್ಯದೊಳಗೆ ಏನು ಹೊಸ ಪರಂಪರೆಯನ್ನು ಹುಟ್ಟು ಹಾಕುವಂತ ಕೆಲಸ ಮಾಡ್ತಿದೆ ಈ ಸರ್ಕಾರ. ಬಂದು ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಹೋರಾಟವನ್ನು ಇಷ್ಟಕ್ಕೆ ನಿಲ್ಲಿಸಲ್ಲ. ಸಾಂಕೇತಿಕವಾಗಿ ಇವತ್ತು ನಾವು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡುವ ಮೂಲಕ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿದ್ದೀವಿ. ಇದೇ ರೀತಿ ತುಷ್ಟೀಕರಣದ ರಾಜಕಾರಣವನ್ನು ಮುನ್ನಡೆಸಿದ್ರೆ ಸಂವಿಧಾನ ವಿರೋಧಿ ಆಗಿರುವಂತಹ ಮೀಸಲಾತಿ ವಿಷಯ.